ಸಾಮಾಜಿಕ ಪರಿಶೋಧನಾ ತಂಡದ ಸಲಹೆಗಳು. ಯೋಜನೆಗೆ ಸಂಬಂಧಿಸಿದ ಎಲ್ಲ ವಹಿ ಹಾಗೂ ದಾಖಲೆಗಳನ್ನು ಕ್ರಮಬದ್ಧವಾಗಿ ನಿರ್ವಹಿಸಲು ತಿಳಿಸಿದೆ. ಯೋಜನೆಯ ಮಾರ್ಗಸೂಚಿ ಪ್ರಕಾರ ಅಳವಡಿಸಲು ಸೂಚಿಸಿರುವ ಫಲಕಗಳನ್ನು ನಿಯಮಾನುಸಾರ ಅಳವಡಿಸಲು ತಿಳಿಸಲಾಗಿದೆ. ಯೋಜನಾ ಮಾಧ್ಯರಿಗೆ ಕನಿಷ್ಠ ವೇತನ 5ರಿಂದ 6 ಸಾವಿರ ಮಾಸಿಕ ನಿಗದಿಗೊಳಿಸಬೇಕು. ಎಸ್ಡಿಎಂಸಿ ಕಮಿಟಿ ಹಾಗೂ ಪೋಷಕರು ಕಡ್ಡಾಯವಾಗಿ ಉಪಹಾರ ಯೋಜನೆಯ ಮೇಲುಸ್ತುವಾರಿ ಮಾಡುತ್ತಿರಬೇಕು. ಮಕ್ಕಳಿಗೆ ಶಾಲೆಯ ವತಿಯಿಂದ ಊಟದ ತಟ್ಟೆ ಮತ್ತು ಲೋಟದ ವ್ಯವಸ್ಥೆ ಮಾಡಿದರೆ ಉತ್ತಮ. ಸಿಲಿಂಡರ್ಗೆ ಸೇಫ್ಟಿ ಅಡ್ವೈಸರ್ ಅಳವಡಿಸಿದರೆ ಉತ್ತಮ. ರಾಜ್ಯಕ್ಕೆ ಏಕರೂಪದ ಆಹಾರ ಪೂರೈಕೆ ಮಾಡದೆ ಭೌಗೋಳಿಕ ಸನ್ನಿವೇಶಕ್ಕೆ ಅನುಗುಣವಾಗಿ, ಸ್ಥಳೀಯ ಆಹಾರ ಪದ್ಧತಿಗೆ ಅನುಗುಣವಾಗಿ, ಅಗತ್ಯ ಪ್ರಕಾರ ಆಹಾರ ಪದ್ಧತಿಗೆ ಅನುಸಾರವಾಗಿ ಆಹಾರ ಪೂರೈಕೆ ಮಾಡುವುದು ಉತ್ತಮ.
ಈಗ ನೀವು ಮಂಡನೆ ಮಾಡಿದ್ದು ಪ್ರಧಾನಮಂತ್ರಿ ಸಮಾಜ
ಪ್ರಧಾನಮಂತ್ರಿ ಪೋಷಣ ಶಕ್ತಿ ನಿರ್ಮಾಣ ಯೋಜನೆ.
ಮುಂದಿಂದು ಮಾಡ್ತಾರೆ.
ಪ್ರಧಾನಮಂತ್ರಿ ಪೋಷಣ ಶಕ್ತಿ ಯೋಜನೆಯ ಬಗ್ಗೆ ತಮ್ಮ ವರದಿಯನ್ನು ಮಂಡಿಸಿದಂತಹ ಅಶ್ವಿನಿ ಕೇಸರಕರ್ ಅವರಿಗೆ ಧನ್ಯವಾದಗಳು. ಹಾಗೆ ಸಮಗ್ರ ಶಿಕ್ಷಣದ ಬಗ್ಗೆ ಕುಮಾರಿ ಪೂಜಾ ಲಮಾಣಿಯವರು, ಗ್ರಾಮ ಸಂಪನ್ಮೂಲ ವ್ಯಕ್ತಿ, ಇವರು ನಮ್ಮ ಶಾಲೆಯ ಸಮಗ್ರ ಶಿಕ್ಷಣದ ಬಗ್ಗೆ ವರದಿಯನ್ನು ಮಂಡಿಸಲಿದ್ದಾರೆ ಈಗ.
ಎಲ್ಲರಿಗೂ ನಮಸ್ಕಾರ. 2023-24ರ ಸಾಲಿನ ಸಮಗ್ರ ಶಿಕ್ಷಣ. 2023-24ನೇ ಸಾಲಿನ ಜಾತಿವಾರು ವಿದ್ಯಾರ್ಥಿಗಳ ಸಂಖ್ಯೆ: ಎಲ್ಕೆಜಿಯಲ್ಲಿ ಇತರೆ 17, ಯುಕೆಜಿಯಲ್ಲಿ 36. ಒಂದನೇ ತರಗತಿಯಲ್ಲಿ ಎಸ್ಸಿ ನಾಲ್ಕು ಮಕ್ಕಳು, ಇತರೆಯಲ್ಲಿ 44, ಟೋಟಲ್ 48 ಮಕ್ಕಳು. ಎರಡನೇ ತರಗತಿಯಲ್ಲಿ ಎಸ್ಸಿ ಐದು, ಇತರೆಯಲ್ಲಿ 48, ಟೋಟಲ್ 53. ಮೂರನೇ ತರಗತಿಯಲ್ಲಿ ಎಸ್ಸಿ ಮೂರು, ಇತರೆ 47, ಟೋಟಲ್ 50. ನಾಲ್ಕನೇ ತರಗತಿಯಲ್ಲಿ ಎಸ್ಸಿ ಏಳು, ಇತರೆ 55, ಟೋಟಲ್ 62. ಐದನೇ ತರಗತಿಯಲ್ಲಿ ಒಂಬತ್ತು ಎಸ್ಸಿ, ಇತರೆ 51, 60. ಆರನೇ ತರಗತಿಯಲ್ಲಿ ಎಸ್ಸಿ 12, ಇತರೆ 80, ಟೋಟಲ್ 92. ಏಳನೇ ತರಗತಿಯಲ್ಲಿ 15, ಎಸ್ಟಿ ಒಂದು, ಇತರೆ 46, ಟೋಟಲ್ 62. ಪರಿಶಿಷ್ಟ ಜಾತಿಯಲ್ಲಿ ಟೋಟಲ್ 55 ಮಕ್ಕಳು, ಎಸ್ಟಿಯಲ್ಲಿ 51, ಇತರೆಯಲ್ಲಿ 424, ಟೋಟಲ್ 480 ಮಕ್ಕಳಿದ್ದಾರೆ 2023-24ರಲ್ಲಿ. ಭೇಟಿಯ ದಿನದಂದು ದಾಖಲಾತಿಯಲ್ಲಿರುವ ಮತ್ತು ಹಾಜರಿರುವ ಮಕ್ಕಳ ಸಂಖ್ಯೆ: ಎಲ್ಕೆಜಿಯಲ್ಲಿ ಹುಡುಗರು 10 ಮಕ್ಕಳು, ಹುಡುಗಿಯರು 18, ಟೋಟಲ್ 28 ಮಕ್ಕಳು ಹಾಜರಾಗಿದ್ದರು. ಯುಕೆಜಿಯಲ್ಲಿ ಒಂಬತ್ತು.
ಒಂದನೇ ತರಗತಿಯಲ್ಲಿ 14 ಹುಡುಗರು, ಹುಡುಗಿಯರು 22, ಟೋಟಲ್ 36 ಮಕ್ಕಳು. ಎರಡನೇ ತರಗತಿಯಲ್ಲಿ 19 ಹುಡುಗರು, ಹುಡುಗಿಯರು 12, ಒಟ್ಟು ಮಕ್ಕಳು 31 ಬಂದಿದ್ರು 47ರಲ್ಲಿ ಮಕ್ಕಳಲ್ಲಿ. ಮೂರನೇ ತರಗತಿಯಲ್ಲಿ ಟೋಟಲ್ ಮಕ್ಕಳು 52, ಹುಡುಗಿಯರು 23, ಹುಡುಗರು 17, 40 ಹುಡುಗರು ಬಂದಿದ್ರು. ನಾಲ್ಕನೇ ತರಗತಿಯಲ್ಲಿ 47 ಮಕ್ಕಳು, 13 ಹುಡುಗಿಯರು, 28 ಹುಡುಗಿಯರು. ಐದನೇ ತರಗತಿಯಲ್ಲಿ 23, 21, ಟೋಟಲ್ 44. ಆರನೇ ತರಗತಿಯಲ್ಲಿ 24 ಹುಡುಗರು, ಹುಡುಗಿಯರು 30, 54. ಏಳನೇ ತರಗತಿಯಲ್ಲಿ 27 ಹುಡುಗರು, 24 ಹುಡುಗಿಯರು, 61. ಎಂಟನೇ ತರಗತಿಯಲ್ಲಿ ಎಂಟನೇ ತರಗತಿ ಇರಲಿಲ್ಲ. ಒಟ್ಟು ಮಕ್ಕಳು 355 ಆ ದಿನ ಭಾಗವಹಿಸಿ ಬಂದಿದ್ರು ಶಾಲೆಗೆ. ಶಾಲೆಗೆ ಅನುದಾನ ಬಿಡುಗಡೆಯಾದ ವಿವರ ಮತ್ತು ಬಳಕೆಯಾದ ವಿವರ. ಕರ್ನಾಟಕ ಪಬ್ಲಿಕ್ ಸ್ಕೂಲ್ murkwad ಶಾಲೆ ಪ್ರಾರಂಭಿಕ ಶುಲ್ಕ 1330, ಶಾಲಾ ಅನುದಾನ 37,500, ವಿಶೇಷ ಚೇತನ ಮಕ್ಕಳಿಗೆ ಬಿಡುಗಡೆಯಾದ ಅನುದಾನ 4,250. ಬಳಕೆ ಶಾಲಾ ಅನುದಾನ ವೆಚ್ಚ 39,310 ಬಳಕೆ ಮಾಡಿದ್ದಾರೆ. ವಿಶೇಷ ಚೇತನ ಮಕ್ಕಳಿಗೆ 4,250 ನೀಡಿದ್ದಾರೆ. ಒಟ್ಟು 43,080 ಖರ್ಚಾಗಿರುತ್ತದೆ. 2022-23ನೇ ಸಾಲಿನ ಅನುಷ್ಠಾನಗೊಂಡ ಕಾರ್ಯಕ್ರಮಗಳು, ಚಟುವಟಿಕೆಗಳು. ಸದರಿ ಸಾಲಿನಲ್ಲಿ ಎಲ್ಲಾ ಮಕ್ಕಳಿಗೆ ಪಠ್ಯಪುಸ್ತಕಗಳನ್ನು ವಿತರಣೆ ಆಗಿರುವ ಬಗ್ಗೆ ವಿದ್ಯಾರ್ಥಿ ಮತ್ತು ದಾಖಲೆಗಳಿಂದ ನೋಡಿ ಖಚಿತಪಡಿಸಿಕೊಳ್ಳಲಾಯಿತು. ಮಕ್ಕಳಿಗೆ ಅಭ್ಯಾಸ ಪುಸ್ತಕವನ್ನು ವಿತರಣೆ.